ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂತಹ ಮೆಸೇಜ್ಗಳ ಮೇಲ್ಗಳ ಬಗ್ಗೆ ನಾನು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೇನೆ. ನಿಮಗೂ ಕೂಡ ಬಂದಿರ್ಬೋದು. ಏ ಯಾವುದಪ್ಪ ಅಂದರೆ, ಇಲ್ಲಿ ಮಿಕ್ ಮುಖ್ಯವಾಗಿ new mid roll and quality improvements ಅಂತ ಒಂದು ಮೇಲ್ ಬಂದಿದೆ, ಹೌದಲ್ವಾ? ನೀವು ಕೂಡ ಯೂಟ್ಯೂಬ್ ಕ್ರಿಯೇಟರ್ಸ್ ಆಗಿದ್ದರೆ ಈ ಮೇಲ್ ಬಂದಿರುತ್ತೆ. ಹಾಗಾದರೆ ಈ ಮೇಲ್ನ ಒಂದು ಉದ್ದೇಶ ಏನು, ಈ ಮೇಲ್ ಯಾಕೆ ಬರುತ್ತೆ ಅನ್ನೋ ಸಂಪೂರ್ಣವಾದಂತಹ ಇವತ್ತಿನ ಒಂದು ಮಾಹಿತಿಯನ್ನು ಕೊಡ್ತೇನೆ ನಿಮಗೆ. ಇನ್ನೂ ಕೂಡ ಯೂಟ್ಯೂಬಲ್ಲಿ ನಿಮ್ಮ ಈ YouTube channel ಇದ್ದರೆ ಇದರಲ್ಲಿ ಇನ್ನೂ ಕೂಡ ನೀವು ಅರ್ನ್ ಜಾಸ್ತಿ ಮಾಡ್ಕೊಳ್ಬೇಕು ಅಂದರೆ ಇದಕ್ಕೆ ಈ ಮೇಲ್ನ ಒಂದು ಉದ್ದೇಶವೇ ಅದು, ನಿಮ್ಮ ಅರ್ನಿಂಗ್ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗಾದರೆ ಗ್ರೋ ಆಗಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೇನೆ, ಬನ್ನಿ ನೋಡಿ. ಇಲ್ಲಿ improving the viewer experience and helping creators earn the platform are always high priorities at YouTube. That is why we are improving and mid roll ads. ಅಂದರೆ ಈ ಒಂದು ಮಿಡ್ ರೋಲ್ ಇರೋದ್ರಿಂದ ನಿಮಗೆ ಹಲವಾರು ಪ್ಲ್ಯಾಟ್ಫಾರ್ಮಿಂದ ನೀವು ನಿಮ್ಮ ಒಂದು ಚಾನಲ್ ಮುಖಾಂತರ ನೀವೇನು ಮಾಡ್ಕೊಳ್ಬೋದು, ಅರ್ನ್ ಮಾಡ್ಕೊಳ್ಬೋದು. ಅಂದರೆ ಅಡ್ವರ್ಟೈಸ್ ಮುಖಾಂತರ ಹಲವಾರು ಪ್ಲ್ಯಾಟ್ಫಾರ್ಮ್ ಇದ್ದಾವೆ, ಆ ಆ್ಯಡ್ಸ್ಗಳ ಮುಖಾಂತರ, ಅಡ್ವರ್ಟೈಸ್ ಆ್ಯಡ್ಸ್ಗಳ ಮುಖಾಂತರ ನಿಮಗೆ ಅರ್ನಿಂಗ್ ಆಗುತ್ತೆ. ಹಾಗಾದರೆ ಈ ಒಂದು ಏನು ಮಾಡಬೇಕು ನೀವು ನೀವು ಈ ಒಂದು ಮೇಲ್ನ ಉದ್ದೇಶ ಏನು ಅಂದರೆ, ನೀವು ನೇರವಾಗಿ ಮೊಬೈಲ್ನ ಸ್ಕ್ರೀನ್ ಮೇಲೆ ಹೋಗಿ ನೋಡಿ, ಇಲ್ಲಿ ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಇದೆ. ವೈ ಟಿ ಸ್ಟುಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ವೈ ಟಿ ಸ್ಟುಡಿಯೋದಲ್ಲಿ ಹಲವಾರು ಆಪ್ಷನ್ಸ್ಗಳು ಬರ್ತವೆ. ಒಂದು ಕೆಳಗಡೆ ಡ್ಯಾಶ್ಬೋರ್ಡ್ ಬರುತ್ತೆ, ಕಂಟೆಂಟ್ ಬರುತ್ತೆ, ಅನಾಲಿಟಿಕ್ಸ್ ಬರುತ್ತೆ, ಕಮ್ಯುನಿಟಿ ಬರುತ್ತೆ, ಅರ್ನ್ ಇದೆ ಅಲ್ವಾ, E A R N earn ಇದೆ ಅಲ್ವಾ, ಅರ್ನ್ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಈ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಬರುತ್ತೆ you are a YouTube partner ಅಂತ ಇದೆ. ಅದ್ರ ಕೆಳಗಡೆ ಸ್ಮಾಲ್ ಆಗಿ ಕೊಟ್ಟಿದ್ದಾನೆ ಏನಂತ, starting May twelve two thousand twenty five to improve your earning you all automatic slots on top of manual. Once you existing videos you can choose to continue meaning your ad slot manual. ಅಲ್ಲಿ ಇಷ್ಟು ಕೊಟ್ಟಿದ್ದಾನೆ. ಅದ್ರ ಕೆಳಗಡೆ ಮ್ಯಾನೇಜ್ ಅಂತ ಇದೆ, ಹೌದಾ? ಮ್ಯಾನೇಜ್ ಮೇಲೆ ಏನು ಮಾಡಬೇಕು ನೀವು, ಕ್ಲಿಕ್ ಮಾಡಬೇಕು. ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ಸ್ಗಳು ಬರ್ತವೆ, ಹೌದಲ್ವಾ? ಎರಡು ಆಪ್ಷನ್ಸ್ಗಳು ಇರ್ತವೆ. ನೀವು turn on automatic ad slots in addition to your manual ad slots ಈ ಒಂದು ಆಪ್ಷನ್ಸ್ಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವು ಯೂಟ್ಯೂಬಲ್ಲಿ ಯಾವುದೇ ವಿಡಿಯೋಸ್ಗಳನ್ನು ಬಿಟ್ಟಾಗ ಆ ಯೂ ಆ ವಿಡಿಯೋಸ್ಗಳಿಗೆ ಆ್ಯಡ್ಸ್ ಮುಖಾಂತರ ನಿಮ್ಮ ಅರ್ನಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ ಇಲ್ಲಿ turn on automatic ad slots in addition to your manual and slots recommender ಅಂದರೆ ಇದಕ್ಕೆ ನೀವು ಈ ಒಂದು ಆಪ್ಷನ್ಸ್ಗೆ ಕ್ಲಿಕ್ ಮಾಡಿದಾಗ ಆಟೋಮೆಟಿಕಲ್ಲಿ ಆ್ಯಡ್ಸ್ ಆಗಿ ನಿಮ್ಮ ಅರ್ನಿಂಗ್ ಜಾಸ್ತಿ ಆಗುತ್ತೆ. ಕಡ್ಡಾಯವಾಗಿ ಇದನ್ನೇ ನೀವು ಏನು ಮಾಡಬೇಕು, ಕ್ಲಿಕ್ ಮಾಡಿ ಇಟ್ಕೊಂಡಿರ್ಬೇಕು. ಕೆಳಗಡೆ opt out of additional automatic ad slots continue, ಇದು ಏನು ಬೇಡ. ಇದನ್ನು ಯಾವುದೇ ರೀತಿ ಕ್ಲಿಕ್ ಮಾಡ್ಕೊಂಡು ಇಟ್ಕೊಳ್ಬೇಡಿ. ಮೇಲೇದು ಕ್ಲಿಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಇದರ ಉದ್ದೇಶವೇ ಇಷ್ಟು. ಈ ಮೇಲ್ನ ಉದ್ದೇಶ ಇಷ್ಟೇ ಇರೋದು, ಮತ್ತು ಜಾಸ್ತಿ ಇರೋದಿಲ್ಲ. Okay, thank you friends, thank you. ಈ ಥರ ಏನಾದರೂ ನನ್ನ ಒಂದು ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮುಖಾಂತರ ಯಾವುದಾದ್ರೂ ವಿಡಿಯೋ ಬೇಕಂದರೆ ನಿಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. Okay, thank you friends, thank you ಎಲ್ಲರಿಗೂ.